ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಇನ್ನೇನು 7ನೇ ತಾರೀಕು ಅಂದರೆ ಈ ಸೆಪ್ಟೆಂಬರ್ 7ರಂದು ಭಾದ್ರಪದ ಶುಕ್ಲ ಹುಣ್ಣಿಮೆ ದಿನದಂದು ಆಗ್ತಾ ಇರುವಂತಹ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ದ್ವಾದಶ ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು? ಯಾಕಂದರೆ ರಾಹುಗ್ರಸ್ತ ಚಂದ್ರಗ್ರಹಣ ಈ ವರ್ಷದಲ್ಲೇ ಮೊದಲನೇ ಬಾರಿ ಆಗ್ತಾ ಇರೋದು. ಅದರಲ್ಲಿ ಕೂಡ ನಮ್ಮ ಭಾರತ ದೇಶದ ಮೇಲೆ ಭಾರತದಲ್ಲಿಯೂ ಕೂಡ ಕಾಣಿಸ್ತಾ ಇರುವಂತಹ ಈ ಗ್ರಹಣ ಪ್ರಭಾವವು ಯಾವ ರಾಶಿಯ ಮೇಲೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ದೋಷಗಳಿಂದ ಕೆಲವೊಂದು ದಿನಗಳ ಕಾಲ ಈ ಕೆಲವೊಂದು ಮಾಡುವಂತಹ ಪ್ರಯತ್ನಗಳಲ್ಲಾಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ಅನುಕೂಲ ಫಲಗಳು ಸಿಗುತ್ತೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಈ ಚಂದ್ರಗ್ರಹಣವು ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ, ನೆನ್ಪಿಟ್ಕೊಳ್ಳಿ, ರಾತ್ರಿ 9:58 ಆರಂಭವಾಗಲಿರುವಂತಹ ಈ ಗ್ರಹಣವು ಮಧ್ಯರಾತ್ರಿ ಅಂದರೆ 8ನೇ ತಾರೀಕಾಗುತ್ತೆ ಅಲ್ವಾ, 1 ಗಂಟೆ ಅಂದರೆ ಮಧ್ಯರಾತ್ರಿ 1:56 ಮುಗಿಯಲಿದೆ, ಅಂತ್ಯಗೊಳ್ಳಲಿದೆ. ಈ 3.5 ಗಂಟೆಗಳ ಕಾಲ ಇರ್ತಾ ಇರುವಂತಹ ಈ ಗ್ರಹಣವು ಕುಂಭರಾಶಿಯ ಶತಭಿಷ ನಕ್ಷತ್ರದಲ್ಲಿ ಒಂದು 15ರಿಂದ 20 ನಿಮಿಷ ಇರುತ್ತೆ. ಆದಮೇಲೆ ಉಳಿದಿರುವಂತಹ ಸಮಯ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ನಡೀತಾ ಇರುತ್ತೆ. ಆದ್ದರಿಂದ ಈ ಕುಂಭರಾಶಿ ಮೀನರಾಶಿಯವರು ಮಾತ್ರ ಈ ಗ್ರಹಣಕ್ಕೆ ದೂರ ಇರೋದು ಉತ್ತಮ. ಇನ್ನು ಉಳಿದಿರುವಂತಹ ರಾಶಿಗಳಲ್ಲಿ ಮೇಷರಾಶಿಯವರಿಗೆ ಈ ಗ್ರಹಣ ಪ್ರಭಾವ ಯಾವ ರೀತಿ ಯಾವ ವಿಷಯಗಳಲ್ಲಿ ನಡೀತಾ ಇದೆ. ಇನ್ನು ಕುಂಭರಾಶಿಗೆ ರಾಶಿಯಲ್ಲೇ ನಡೀತಾ ಇರೋದ್ರಿಂದ ಮುಖ್ಯವಾಗಿ ಮೇಷರಾಶಿಗೆ ಈ ಗ್ರಹಣವು ಲಾಭಸ್ಥಾನವಾಗಿರುವಂತಹ ಏಕಾದಶ ಭಾವ 11ನೇ ಮನೆಯಲ್ಲಿ ಈ ಗ್ರಹಣ ಸಂಚಾರ ಅನ್ನೋದು ನಡೆಯಲಿದೆ. ಅಂದರೆ ಇದೊಂದು ರೀತಿ ಎಲ್ಲ ರೀತಿಯ ಅವಕಾಶಗಳನ್ನು ನೀಡಿದರು. ಮುಖ್ಯವಾಗಿ ಮೇಷರಾಶಿಯವರೆಗೂ ರಾಶ್ಯಾಧಿಪತಿ ಕುಜ ಆಗಿರ್ತಾರೆ. ಇವರಿಗೆ ಸಾಡೆ ಸಾತಿ ಆರಂಭವಾಗಿ ಆಲ್ಮೋಸ್ಟ್ ಒಂದು 6 ತಿಂಗಳು ಕಂಪ್ಲೀಟ್ ಆಗಿದೆ. 5.5 ತಿಂಗಳು 6 ತಿಂಗಳು ಅಂದರೆ ಇನ್ನು 7 ವರ್ಷಗಳ ಕಾಲ ಸಾಡೆ ಸಾತಿನ ಅನುಭವ ಅನ್ನೋದು ಮೇಷರಾಶಿಯವರಿಗೆ ಈಗ ಆರಂಭವಾಗ್ತಾ ಇದೆ. ಮತ್ತು ಅಂತಹ ರಾಶಿಯಲ್ಲಿ ಈ ಗ್ರಹಣ ಆಗ್ತಾ ಇರೋದ್ರಿಂದ, ಈ ಚಂದ್ರಗ್ರಹಣ ನಿರ್ಮಾಣ ಆಗ್ತಾ ಇರೋದ್ರಿಂದ ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಮೇಷರಾಶಿಯವರಿಗೆ 4, 11 ಈ ಭಾವಫಲಗಳನ್ನು ನೀಡ್ತಾ ಇರುತ್ತೆ. 4 ಮತ್ತು 11. ಇನ್ನು 7 ವರ್ಷದ ಕಾಲ ಸಾಡೆ ಸಾತಿ ಇದೆ. ಏನಪ್ಪ ಇದು ನಮಗೆ ಗ್ರಹಣ ಅಂತ ಹೇಳ್ತಾ ಇದ್ದೀರಾ, ಭಯ ಬೀಳಿಸ್ತಾ ಇದ್ದೀರಾ? ಭಯ ಬೀಳುವಂತಹ ಆತಂಕ ಇಲ್ಲ. ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಖಗೋಳಶಾಸ್ತ್ರದಲ್ಲಿ ನಡೆಯುತ್ತಾ ಇರುವಂತಹ ಗ್ರಹಗಳ ಈ ಸಂಚಾರ ಏನಿರುತ್ತೋ ಅದು ಸಾಕಷ್ಟು ಜನ್ಮಜಾತಕದಲ್ಲಿ ಗೋಚಾರದಲ್ಲಿ ಕೆಲವೊಂದು ಫಲಗಳನ್ನು ನೀಡ್ತಾ ಇರುತ್ತೆ. ಆ ರೀತಿ ನೋಡುವುದಾದರೆ ಈ ಚಂದ್ರಗ್ರಹಣವು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲಸಗಳ ಮೇಲೆ, ಅಂದರೆ ನೀವು ವೃತ್ತಿ ಉದ್ಯೋಗಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ಓದು, ಈ ವಿದ್ಯಾಭ್ಯಾಸ ಮಾಡುವಂತಹ ವಿಷಯಗಳಲ್ಲಿ ಸಾಕಷ್ಟು ಶ್ರದ್ಧೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಟೈಮಲ್ಲಿ ಮನಸ್ಸು ಡಿವಿಯೇಟ್ ಆಗಿರೋದು, ಯಾಕಂದರೆ ಮನಸ್ಕಾರಕ ಚಂದ್ರ ಇಲ್ಲಿ ರಾಹು ಅಸ್ತಂಗತ ಮಾಯ ಮಾಡ್ತಾ ಇದ್ದಾರೆ, ರಾಹುಗ್ರಸ್ತವಾಗ್ತಾ ಇದ್ದಾರೆ. ಆದ್ದರಿಂದ ಈ ಚಂಚಲವಾಗಿರುವಂತಹ ಮನಸ್ಸಿನಿಂದ ಮಾಡುವಂತಹ ಕೆಲಸಗಳಲ್ಲಿ ಶ್ರದ್ಧೆ ಇಲ್ಲದೆ ಇರುವುದು, ಬೇರೆ ವಿಷಯಗಳ ಮೇಲೆ ಆಕರ್ಷಿತರಾಗುವುದು, ಇವಾಗ ಯಾಕೆ ಮಾಡೋಣ, ಮತ್ತೆ ನಾಳೆ ಮಾಡೋಣ, ಈ ಮಾಡೋದ್ರಿಂದ ನನಗೇನು ಉಪಯೋಗನ, ಈ ರೀತಿ ಕೆಲವೊಂದು ವಿಷಯಗಳು ನಾನು ಯಾಕೆ ಮಾಡಬೇಕು, ಇನ್ನೂ ಬೇರೆಯವ್ರು ಮಾಡ್ಕೊಳ್ತಾರೆ ಇತ್ಯಾದಿ ವಿಷಯಗಳೆಲ್ಲವೂ ಕೂಡ ಸ್ವಲ್ಪ ಮನಸ್ಸಿನ ಮೇಲೆ ಮಾಡುವಂತಹ ಕೆಲಸಗಳ ಮೇಲೆ ಈ ಪ್ರಭಾವ ಬೀಳ್ತಾ ಇರುತ್ತೆ ಮೇಷರಾಶಿಯವರಿಗೆ. ಬಟ್ ನಿಮ್ಮದೇ ವರ್ಕು ನೀವೇ ಕಂಪ್ಲೀಟ್ ಮಾಡಬೇಕು, ಬಟ್ ಒಂದು ರೀತಿ ಅಲಕ್ಷ್ಯ ಭಾವನೆ ಅನ್ನೋದು ನಿರ್ಮಾಣವಾಗ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಎಂತಹ ಈ ಪರ್ಟಿಕ್ಯುಲರ್ ಆಗಿ ಈ ಸ್ವಭಾವ ಯಾವುದರಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ, ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಮುಖ್ಯವಾಗಿ. ಆದ್ದರಿಂದ ಈಗ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲದೆ ಇರೋದು, ಒಂದು 5 ನಿಮಿಷ ವರ್ಕ್ ಮಾಡೋದು, ಒಂದು ಅರ್ಧ ಗಂಟೆ ಸುತ್ತಾಡ್ಕೊಂಡು ಬರೋದು ನಿಮಗೆ ಓಕೆ, ಬಟ್ ನಿಮ್ಮ ಮೇಲಧಿಕಾರಿಗಳಿಗೆ, ನಿಮ್ಮನ್ನು ಪರ್ಯವೇಕ್ಷಣೆ ಸೂಪರ್ವಿಷನ್ ಮಾಡ್ತಾ ಇರೋಂಥವ್ರಿಗೆ, ನಿಮ್ಮ ಸಂಸ್ಥೆಗೆ, ನಿಮ್ಮ ಕಾರ್ಯಕಲಾಪಗಳನ್ನು ನೀವು ಮಾಡ್ತಾ ಇರುವಂತಹ ವಿಷಯಗಳನ್ನು ಕಣ್ಣಿನಿಂದ ನೋಡ್ತಾ ಇರುವಂತಹ ಈ CC ಕ್ಯಾಮರಾಗಳಿಗೆ ಎಲ್ಲ ಗೊತ್ತಾಗ್ತಾ ಇರುತ್ತೆ. ಆದ್ದರಿಂದ ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆ ಇಲ್ಲದೆ ಇರುವುದು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಸಂಬಂಧ ಬಾಂಧವ್ಯಗಳು, ಅದು ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರ್ಬೋದು, ಕೌಟುಂಬಿಕ ಸಂಬಂಧಗಳಾಗಿರ್ಬೋದು, ಎಷ್ಟು ಪ್ರಯತ್ನ ಮಾಡಿ ಹೊಂದಾಣಿಕೆ ಈಗಾಗಿರೋಣ, ಚೆನ್ನಾಗಿರೋಣ, ಇವತ್ತು ಮನೆಗೆ ಹೋಗಿ ಚೆನ್ನಾಗಿ ಮಾತಾಡ್ಸೋಣ ಅಂದರೆ ಎಷ್ಟೋ ಒಂದು ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಮನೆಗೆ ಬರ್ತೀರಾ, ಬಟ್ ಮನೆಗೆ ಬಂದಮೇಲೆ ಏನೋ ಒಂದು ಬೇಜಾರು, ಅವ್ರು ಮಾತಾಡುವಂತಹ ಮಾತಿನಿಂದ ಆಗಿರ್ಬೋದು, ಕುಟುಂಬದಲ್ಲಿರುವಂತಹ ಪರಿಸ್ಥಿತಿಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ರೆಡಿಯಾಗಿ ಇಟ್ಟಿರ್ತಾರೆ ಮನೆಯಲ್ಲಿ, ಅದ್ರ ಬಗ್ಗೆ ಚಿಂತೆ ಮಾಡೋದು. ಅಂದರೆ ಅಲ್ಲಿ ಕೆಲಸ ಮಾಡಿಕೊಂಡು ಅದು ಮಾಡಿಕೊಂಡು ಬಂದ್ರೂ ಮನೆಗೆ ಬಂದು ಏನಾದರೂ ನೆಮ್ಮದಿ ಇರುತ್ತಾ ಅಂದರೆ ಏನೋ ಒಂದು ರೀತಿ ಅಶಾಂತಿಯಿಂದ ಕೂಡಿರುವಂತಹ ವಾತಾವರಣವು ಹಮ್ಮಿಕೊಂಡಿರುತ್ತೆ. ಈ ರೀತಿ ಸ್ವಲ್ಪ ಫ್ರಸ್ಟ್ರೇಷನ್ ಆಗಿರ್ಬೋದು, ಮಾನಸಿಕವಾಗಿ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಏನಪ್ಪ ಇದು ಜೀವನ ಅನ್ನೋ ರೀತಿಯಲ್ಲಿ ಸ್ವಲ್ಪ ಈ ಗ್ರಹಣದ ಪ್ರಭಾವವು ಮಾನಸಿಕ, ಯಾಕಂದರೆ ಚಂದ್ರ ಮನಸ್ಕಾರಕ, ಪ್ರಾಣಕಾರಕ ಯಾರು? ಸೂರ್ಯ, ಮನಸ್ಕಾರಕ ಚಂದ್ರ ಆಗಿರೋದ್ರಿಂದ ಕೆಲವೊಂದು ಮಾನಸಿಕವಾಗಿ ನೆಮ್ಮದಿ ಕೆಡುವಂತಹ, ಅಶಾಂತಿಗೆ ಈಡಾಗುವಂತಹ ಸಂದರ್ಭಗಳು ಆಗಬಹುದು. ಸೊ ಆದ್ದರಿಂದ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಹೊಸದಾಗಿ ಏನಾದರೂ ಜವಾಬ್ದಾರಿಗಳನ್ನು ನಾನು ಮಾಡ್ತೀನಿ, ಮುಗಿಸ್ತೀನಿ ಅಂತ ಕೈಗೆ ಎತ್ಕೊಳ್ಳೋದು, ತಗೊಳ್ಳೋದು, ಅದ್ರ ಮೇಲೆ ಶ್ರದ್ಧೆ ಇಡದೇ ಇರೋದು, ನಿಮ್ಮ ಕೊಟ್ಟಿರುವಂತಹ ಮಾತಿನ ಪ್ರಕಾರ ವಿತಿನ್ ಟೈಮ್ಲೈನಲ್ಲಿ ಕಂಪ್ಲೀಟ್ ಮಾಡದೇ ಇರೋದು, ಇದೆಲ್ಲ ಬೇಕಾಗಿತ್ತ ನನಗೆ, ಸುಮ್ಮನೆ ನನ್ನ ಪಾಡಿಗೆ ನಾನಿದ್ದ, ಅಯ್ಯೋ ಅನಾವಶ್ಯಕವಾಗಿ ನಾನು ಈ ಜವಾಬ್ದಾರಿ ತಗೊಂಡಲ್ಲಪ್ಪ ಅನ್ನೋ ರೀತಿಯಲ್ಲಿ ಈ ಟೈಮಲ್ಲಿ ಯಾವುದೇ ರೀತಿ ಹೊಸದಾಗಿ ಹೊಸ ಜವಾಬ್ದಾರಿಗಳನ್ನು ನಾನು ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಮಾಡ್ಕೊಳ್ಳೋದನ್ನು, ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಭರವಸೆ ಕೊಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ನೀವೇನು ಕೆಲಸ ಮಾಡ್ತಾ ಇರ್ತೀರೋ ಅದರಲ್ಲಿ ಸಾಧಾರಣವಾಗಿ ನಡ್ಕೊಂಡು ಹೋಗ್ತಾ ಇರೋದು ಇರಬೇಕಾಗಿರುತ್ತೆ. ಸ್ವಲ್ಪ ಪೇಷನ್ಸು, ಕೆಲವೊಂದು ವಿಷಯಗಳಲ್ಲಿ ಆ ಕಡೆನೂ ಇಲ್ಲದೆ ಈ ಕಡೆನೂ ಇಲ್ಲದೆ ಬ್ಯಾಲೆನ್ಸ್ಡ್ ಆಗಿ ನೀವು ಕೆಲವೊಂದು ವ್ಯವಹಾರಗಳನ್ನು ಮಾಡಬೇಕಾಗಿರುತ್ತೆ. ತುಂಬ ತಾಳ್ಮೆ ಬೇಕಾಗಿರುತ್ತೆ ಈ ಟೈಮಲ್ಲಿ. ಮಾತಾಡುವಂತಹ ವಿಷಯಗಳಲ್ಲಿ, ಮಾಡುವಂತಹ ಕೆಲಸಗಳಲ್ಲಿ, ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ತಾಳ್ಮೆ, ಬ್ಯಾಲೆನ್ಸ್ಡಾಗಿ ನಿಮ್ಮ ಶಕ್ತಿಗೆ ಮೀರಿ ತಗೊಳ್ಳೋದಕ್ಕೆ ಹೋಗಬೇಡಿ ಕೆಲವೊಂದು ದಿನಗಳ ಕಾಲ. ಇನ್ನು ಈ ಪ್ರಭಾವ 4 ಚತುರ್ಥ ಸ್ಥಾನ ಮತ್ತು 11 ಲಾಭ ಸ್ಥಾನ. ಚತುರ್ಥ ಸ್ಥಾನ ಅಂದರೆ ಮಾತೃಭಾಸ್ಥಾನ ಅನ್ನೋದು ಅದರ ಮೇಲೆ. ಅಂದರೆ ಈ ಟೈಮಲ್ಲಿ ಏನಪ್ಪ ಅಂದರೆ ಈ 4ನೇ ಸ್ಥಾನ ಏನು ಇಂಡಿಕೇಟ್ ಮಾಡುತ್ತೆ? ಸಂಬಂಧಗಳು, ಮಾತೃಭಾವ, ವ್ಯವಹಾರಗಳು ಇತ್ಯಾದಿ ವಿಷಯಗಳನ್ನು ಡೀಲಿಂಗ್ ಮಾಡ್ತಾ ಇರುತ್ತೆ. ಸೊ ಆದ್ದರಿಂದ ನಿಮ್ಮ ಒಡ ಹುಟ್ಟಿದವರು ಅಣ್ಣ ತಮ್ಮಂದರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಅವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗಬಹುದು. ಅವರಿಗೆ ಬಂದಿರುವಂತಹ ಸಮಸ್ಯೆಗಳಿಂದ ಅಯ್ಯೋ ಅವರಿಗೆ ಈ ರೀತಿ ಸಮಸ್ಯೆ ಆಯ್ತಲ್ಲಪ್ಪ, ನಮ್ಮ ಅಕ್ಕಿಗೆ ಈ ರೀತಿ, ನಮ್ಮ ತಮ್ಮನಿಗೆ ಈ ರೀತಿ, ಈ ರೀತಿ ಸಮಸ್ಯೆಗಳಾಗುವಂತಹ ಸಮಸ್ಯೆಗಳು ಉದ್ಭವವಾಗುವಂತಹ ಸಾಧ್ಯತೆಯೂ ಇರುತ್ತೆ. ಇನ್ನು ಏಕಾದಶ ಭಾವ 11th place ಏನು ಇಂಡಿಕೇಟ್ ಮಾಡುತ್ತಪ್ಪ? ನೀವು ಮಾಡುವಂತಹ ಹೂಡಿಕೆಗಳಾಗಿರಬಹುದು, ಈ ಮಾಡುವಂತಹ ಇನ್ವೆಸ್ಟ್ಮೆಂಟ್ಸ್, ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ಸ್ ಖಂಡಿತ ಲಾಭಗಳು ಬರುತ್ತೆ. ಬ್ಲೈಂಡ್ ವಿಶ್ವಾಸ, ವೆಯ್ಟ್ ಮಾಡಿ, ಅಲ್ಲಿ ಸಾಡೆ ಸಾತ್ ನಡೀತಾ ಇದೆ, ಶನಿ ಪರಮಾತ್ಮ ವ್ಯಯಭಾವದಲ್ಲಿದ್ದಾರೆ. ಸೊ ಹೂಡಿಕೆಗಳು ಮಾಡುವಂತಹ ವಿಷಯಗಳಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡು ನಿರ್ಧಾರ ತಗೊಳ್ಳೋದು ಉತ್ತಮವಾಗಿರುತ್ತೆ. ಯಾವುದಾದ್ರೂ ಒಂದು ಹೊಸದಾಗಿ ಒಂದು ಹೂಡಿಕೆ ನೀಡ್ತಾ ಇದ್ದೀನಿ, ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀನಿ, ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅನ್ನುವಂತಹ ವಿಷಯದಲ್ಲಿ ಇದು ಅಷ್ಟೊಂದು ಅನುಕೂಲವಾಗಿರುವಂಥ ಸಮಯ ಅಲ್ಲ. ಇಲ್ಲ, ಇದು ಗೋಚಾರದಿಂದ ಫಲಗಳಾಗಿರೋದ್ರಿಂದ ಒಮ್ಮೆ ನೀವು ಆ ರೀತಿ ಏನಾದರೂ ದೊಡ್ಡ ಮಟ್ಟದ ಪ್ರಯೋಜನಗಳು, ದೊಡ್ಡ ಮಟ್ಟದ ಹೂಡಿಕೆಗಳು ಮಾಡುವಂಥ ಸಂದರ್ಭಗಳಲ್ಲಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳೋದು ಕೂಡ ಉತ್ತಮವಾಗಿರುತ್ತೆ.
ಸೊ ವೈಯಕ್ತಿಕ ನಿರ್ಧಾರಗಳು ತಗೊಳ್ಳುವಾಗ, ಹೂಡಿಕೆಗಳ ಬಗ್ಗೆ ನಿರ್ಧಾರಗಳು ತಗೊಳ್ಳುವಾಗ ತಪ್ಪಾಗಿ ನಿರ್ಧಾರಗಳು ತಗೊಳ್ಳೋದು ಬೇಡ, ಇಲ್ಲ ಮಾಡಲೇಬೇಕು ಅನ್ನೋ ಸಂದರ್ಭದಲ್ಲಿ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮಾಡಿ ಅದರಲ್ಲಿ ನಿಮ್ಮ ಜಾತಕ ಚಕ್ರದಲ್ಲಿ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ ಏನಿದೆ, ಯಾವ ಗ್ರಹ ಅನುಕೂಲವಾಗಿದೆ, ಅದರ ಮೇಲೆ ಈ ಗ್ರಹಣದ ಪ್ರಭಾವ ಎಷ್ಟು ಮಟ್ಟದಲ್ಲಿರುತ್ತೆ, ಈ ವಿಷಯಗಳನ್ನೆಲ್ಲ ಕೂಲಂಕುಷವಾಗಿ ತಿಳ್ಕೊಳ್ಳೋದು ಉತ್ತಮ. ಅದನ್ನು ಸೈಡಾಗಿಟ್ಟರೆ ಮಾಡ್ತೀರಾ, ಹೊಸ ಹೂಡಿಕೆಗಳು, ಹೊಸ ಇನ್ವೆಸ್ಟ್ಮೆಂಟು, ಹೊಸ ವ್ಯಾಪಾರವನ್ನು ಮಾಡ್ತೀರಾ, ಆರಂಭದಲ್ಲಿ ಲಾಭಗಳಿರುತ್ತೆ, ಬಟ್ ಆದಮೇಲೆ ಬರುವಂತಹ ಆದಾಯ ಕ್ರಮೇಣ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈ ವಿಷಯಗಳಿಂದ ಸ್ವಲ್ಪ ಹೂಡಿಕೆಗಳು, ಇನ್ವೆಸ್ಟ್ಮೆಂಟ್ಗಳು ಇತ್ಯಾದಿ ವಿಷಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು, ಯಾವುದೇ ಡಾಕ್ಯುಮೆಂಟ್ನ ಕಂಪ್ಲೀಟಾಗಿ ಓದದೆ ಸಿಗ್ನೇಚರ್ ಮಾಡುವುದು, ಕೆಲವೊಂದು ಕಾಂಟ್ರಾಕ್ಟ್ಗಳನ್ನ ಬ್ಲೈಂಡಾಗಿ ಆಪೋಸಿಟ್ ಇರುವಂತಹ ವ್ಯಕ್ತಿಗಳನ್ನು ಮಾತುಗಳನ್ನು ನಂಬಿ ಓಕೆ ಅಂತ ಹೇಳೋದು, ಈ ರೀತಿ ಕೆಲವೊಂದು ತಪ್ಪಾಗಿ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ಇನ್ನು ಈ ಟೈಮಲ್ಲಿ ಕೆಲವೊಂದು ಹಳೇದು ಅಂದರೆ ಜೀವನದಲ್ಲಿ ಕಳೆದು ಹೋದಿದ್ದು, ಅದು ಹಳೆಯ ಸ್ನೇಹಗಳಾಗಿರ್ಬೋದು, ಹಳೆಯ ನೆಟ್ವರ್ಕ್, ಹಳೆ ಕಾಂಟ್ಯಾಕ್ಟ್ಗಳು, ಹಳೆಯ ಕಂಪನಿ ಇತ್ಯಾದಿ, ಹಳೆಯ ಸಂಸ್ಥೆ ಇತ್ಯಾದಿ ವಿಷಯಗಳೆಲ್ಲವೂ ಕೂಡ ಅಂದರೆ ಸ್ವಲ್ಪ ಅಂದರೆ ನೀವು ಮಾಡುವಂತಹ ಹೊಸ ಪ್ರಯತ್ನಗಳಿಗೆ ಆರಂಭವಾಗುತ್ತೆ. ಈ ಟೈಮಲ್ಲಿ ಹೊಸ ಮಿತ್ರರಾಗಿ ಹೊಸ ಪರಿಚಯಗಳಾಗಿರ್ಬೋದು, ಆ ಪರಿಚಯಗಳ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ನೆಟ್ವರ್ಕ್ ಅಂದರೆ ಅವರ ಫ್ರೆಂಡ್, ಅವ್ರ ಫ್ರೆಂಡಿಂದ ಇನ್ನೊಬ್ಬ ಫ್ರೆಂಡ್, ಇವ್ರ ಇನ್ನೊಬ್ಬ ಫ್ರೆಂಡಿಂದ ಮತ್ತೊಬ್ಬ ಫ್ರೆಂಡ್, ಈ ರೀತಿ ಹೊಸ ನೆಟ್ವರ್ಕ್, ಹೊಸ ಮಿತ್ರರು, ಹೊಸ ಪರಿಚಯಗಳು, ಹೊಸ ಪರಿಚಯಗಳಿಂದ ಕೆಲವೊಂದು ಅವಕಾಶಗಳು ಬರುವಂತಹ, ಅಂದರೆ ವೃತ್ತಿ ಉದ್ಯೋಗ ವ್ಯಾಪಾರ ಅವಕಾಶಗಳು ಬರುವಂತಹ ಸಾಧ್ಯತೆಯೂ ಇರುತ್ತೆ. ಅಂದರೆ ಅದು ಹೊಸತನದಿಂದ ತುಂಬಿರುತ್ತೆ. ಇನ್ನು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ಇದರಲ್ಲಿ ಸಾಕಷ್ಟು ಬದಲಾವಣೆಗಳು ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಈ ಟೈಮಲ್ಲಿ ಏನಪ್ಪ ಅಂದರೆ ನಿಮಗೆ ಕೆಲವೊಂದರಲ್ಲಿ ಮ್ಯೂಚುವಲ್ ಫಂಡ್ಸ್ ಸಿಪ್ ಈ ಥರ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ. ಈಗ ಅದರಲ್ಲಿಂದಿರುವಂತಹ ಶೇರ್ಗಳನ್ನು ಏನೋ ಲಾಸ್ಟ್ 1 ವೀಕಿಂದ 1 ಮಂತಿಂದ ಕನ್ಸಿಸ್ಟೆಂಟಾಗಿ ಪ್ರಾಫಿಟ್ಸ್ ಬರ್ತಾಯಿಲ್ಲ, ಸ್ವಿಚ್ ಮಾಡ್ಕೊಳ್ಳೋಣ, ಈ ರೀತಿ ಬದಲಾವಣೆಗಳು ಮಾಡ್ಕೊಳ್ಳೋದಕ್ಕೆ ಈ ಟ್ರೇಡಿಂಗಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಅನುಕೂಲವಿರುತ್ತೆ. ಆದರೆ ಇನ್ ಕೇಸ್ ನೀವು ಏನಾದರೂ ಮೇಷರಾಶಿಯವರು ಒಂದು ಒಳ್ಳೆಯ ಸ್ಥಾನದಲ್ಲಿದ್ದು ನೇಮು ಫೇಮು ಇರುವಂತಹ ವ್ಯಕ್ತಿಗಳು, ಒಳ್ಳೆಯ ಜನಾದರಣೆ, ಜನರ ದೃಷ್ಟಿ ನಿಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಮುಖ್ಯವಾಗಿ ಪ್ರಮುಖ ವ್ಯಕ್ತಿಗಳಾಗಿರ್ಬೋದು, ನೀವು ಸಾಮಾಜಿಕ ಮಾಧ್ಯಮದಲ್ಲಿ ಮಾಡುವಂತಹ ಪೋಸ್ಟ್ಗಳಾಗಿರ್ಬೋದು, ಮಾತನಾಡುವಂತಹ ಮಾತುಗಳಾಗಿರ್ಬೋದು, ಸ್ವಲ್ಪ ಹುಷಾರು. ಯಾಕಂದರೆ ಅದನ್ನು ಇಟ್ಕೊಂಡು ಕೆಲವೊಂದು ಕಾಂಟ್ರವರ್ಷಿಯಲ್, ವಿವಾದಾಸ್ಪದವಾಗಿ ಪರಿಣಾಮಕಾರವಾಗಿ ನಿಮ್ಮನ್ನು ಒಂದು ರೀತಿ ಈಗ ಗೊತ್ತಲ್ವ, ಟ್ರೋಲರ್ ಸಿಕ್ಬಿಟ್ರೆ ಅವ್ರಿಗೆ ಇದೊಂದು ರೀತಿಯಲ್ಲಿ ಅದು ಎಂಟರ್ಟೈನ್ಮೆಂಟ್ ಅಂತಾನೂ, ಮತ್ತೊಂದು ರೀತಿಯಲ್ಲೂ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಫೇಮ್ಗೆ, ನೇಮ್ಗೆ, ಗೌರವಕ್ಕೆ ಧಕ್ಕೆ ಬರುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ವಿವಾದಾಸ್ಪದವಾಗಿ ಮಾತನಾಡುವುದು ಬೇಡ. ಅದೇ ರೀತಿ ಚತುರ್ಥ ಸ್ಥಾನ ತಾಯಿಯ ಭಾವ ಆಗಿರೋದ್ರಿಂದ, ತಾಯಿಯ ಸ್ಥಾನ ಆಗಿರೋದ್ರಿಂದ ತಾಯಿಯವರ ಆರೋಗ್ಯದಲ್ಲಿ ಏರುಪೇರುಗಳಾಗುವುದಕ್ಕೆ ಅವರ ಆರೋಗ್ಯದ ಬಗ್ಗೆ ಗಮನ ಕೊಡುವುದು ಉತ್ತಮ. ಇನ್ ಕೇಸ್ ದೀರ್ಘಕಾಲ ಸಮಸ್ಯೆಗಳಿಂದ ಅದರ ಅವರು ಬಾಧೆ ಬೀಳ್ತಾ ಇದ್ದರೆ ಮೆಡಿಕೇಷನ್ ಆಗಿರ್ಬೋದು, ಫಾಲೋಅಪ್ಸ್ ಮಾಡ್ತಾ ಇದ್ದಾರೆ, ರೆಗ್ಯುಲರ್ ಚೆಕಪ್ಸ್ ಇತ್ಯಾದಿ ವಿಷಯಗಳ ಬಗ್ಗೆ ಗಮನ ಕೊಡೋದು. ಈ ಇನ್ ಕೇಸ್ ಹಿಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅವರು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಉತ್ತಮವಾಗಿರುತ್ತೆ. ಇನ್ನು ಮಾಡಬೇಕಾಗಿರುವಂತಹ ಪರಿಹಾರವೇನೆಂದರೆ, ಮುಖ್ಯವಾಗಿ ಗ್ರಹಣ ಆರಂಭಕ್ಕೆ ಮುಂದೆ ಒಂದು ಸ್ನಾನ ಮಾಡಿ, ಆದಮೇಲೆ ಗ್ರಹಣದ ಸಮಯದಲ್ಲಿ ನಿಮ್ಮ ಆರೋಗ್ಯ ಸಹಕಾರ ಮಾಡಿದರೆ ಈ 3.5 ಗಂಟೆಗಳ ಕಾಲ ಮುಖ್ಯವಾಗಿ ನಿಮ್ಮ ಇಷ್ಟ ದೈವ ಪ್ರಾರ್ಥನೆಯನ್ನು, ಮುಖ್ಯವಾಗಿ ರಾಹುಗ್ರಸ್ತ ದುರ್ಗಾ ಸಪ್ತಶತಿಯನ್ನು ಅಥವಾ ದುರ್ಗಾ ಮಾತೆಯ ಅಥವಾ ಲಕ್ಷ್ಮೀ ಅಷ್ಟೋತ್ತರಗಳನ್ನು, ಈ ಪಂಚಾಕ್ಷರಿ ಮಂತ್ರ ಏನೂ ಬರಲಿಲ್ಲ ಅಂದ್ಕೊಳ್ಳಿ, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಜಪ ಮಾಡುತ್ತಾ ಈ ಗ್ರಹಣ ಸಮಯದಲ್ಲಿ, ಗ್ರಹಣ ಮುಗಿದ ಮೇಲೆ ಒಂದು ತಲೆ ಸ್ನಾನ ಮಾಡಿಬಿಟ್ಟು, ತಲೆ ಸ್ನಾನ ಮಾಡೋದ್ರಿಂದ ಆಲ್ಮೋಸ್ಟ್ ಅರ್ಧ ದೋಷ ಬಗೆಹರಿಯುತ್ತೆ ಅಂತ ತಿಳ್ಕೋಬೇಕಾಗಿರುತ್ತೆ. ಆದ್ದರಿಂದ ಮಾರನೇ ದಿನ ಸೋಮವಾರ ಆಗಿರೋದ್ರಿಂದ ಈಶ್ವರನ ಸನ್ನಿಧಿ ಹೋಗಿ ಈಶ್ವರನ ಪರಮೇಶ್ವರನಿಗೆ ಅಭಿಷೇಕ ಮಾಡಿಸೋದಾಗಿರ್ಬೋದು, ಮುಖ್ಯವಾಗಿ ಪರಮೇಶ್ವರನಿಗೆ ಅರ್ಚನೆ ಮಾಡಿಸೋದು, ರುದ್ರಾಭಿಷೇಕ ಮಾಡಿಸೋದು, ಮುಖ್ಯವಾಗಿ ದುರ್ಗಾ ಮಾತೆಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪಾರ್ವತಿ ದೇವಿ, ದುರ್ಗಾ, ಚಂಡಿ, ಚಾಮುಂಡಿ ಇವರೆಲ್ಲರೂ ಗ್ರಾಮ ದೇವತೆ ಆಗಿರ್ಬೋದು, ಶಕ್ತಿ ದೇವತೆ ಆಗಿರ್ಬೋದು, ಅವರಿಗೆ ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ವಿಷಯದ ಜೊತೆಗೆ, ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.